ಮೊಳಕೆ ಕಟ್ಟಿದ ಕಾಳುಗಳು ಅನೇಕ ಪೋಷಕಾಂಶಗಳೊಂದಿಗೆ ಹಲವು ಲಾಭಗಳನ್ನು ತಂದುಕೊಡುತ್ತೆ. ಅದರಲ್ಲೂ ಮೊಳಕೆ ಕಾಳುಗಳನ್ನು ಹಸಿಯಾಗಿ ತಿನ್ನೋದ್ರಿಂದ ಲಾಭ ದುಪ್ಪಟ್ಟು. ಹಾಗಿದ್ರೆ ಆ ಲಾಭಗಳೇನು ಅಂತಲೇ ತೋರಿಸ್ತೀವಿ, ಈ ಸ್ಟೋರಿ ನೋಡಿ.
ಪೋಷಕಾಂಶಗಳ ಆಗರ ಮೊಳಕೆ ಕಾಳುಗಳು. ತೂಕ ನಷ್ಟ, ಕೊಲೆಸ್ಟ್ರಾಲ್ ನಿಯಂತ್ರಣಕ್ಕೆ ಸೂಕ್ತ. ಉತ್ತಮ ಆರೋಗ್ಯಕ್ಕಾಗಿ ನಾವು ಎಲ್ಲಾ ಪ್ರಮುಖ ಆಹಾರಗಳನ್ನು ಹೊಂದಬೇಕು. ಹಸಿರು ಎಲೆಗಳ ತರಕಾರಿಗಳು, ಹಣ್ಣುಗಳು, ಬೇಳೆಕಾಳುಗಳು ಮತ್ತು ದ್ವಿದಳ ಧಾನ್ಯಗಳ ಜೊತೆಗೆ ಮೊಳಕೆ ಬರಿಸಿದ ಕಾಳುಗಳು ಕೂಡ ಇದರೊಳಗೆ ಸೇರಿವೆ. ಮೊಳಕೆ ಕಾಳುಗಳು ಸಾಕಷ್ಟು ಪೌಷ್ಟಿಕಾಂಶವನ್ನ ಹೊಂದಿದ್ದು ಉತ್ತಮವಾದ ಆರೋಗ್ಯ ಪ್ರಯೋಜನಗಳನ್ನ ಹೊಂದಿರ್ತವೆ. ಇವುಗಳನ್ನ ಹಸಿಯಾಗಿ ತಿನ್ನೋದ್ರಿಂದಲೂ ಸಂಪೂರ್ಣ ಲಾಭ ದೊರೆಯುತ್ತೆ. ಇವುಗಳನ್ನು ಹಸಿಯಾಗಿ ತಿನ್ನೋದ್ರಿಂದಲೂ ಸಂಪೂರ್ಣ ಲಾಭ ದೊರೆಯುತ್ತೆ. ದ್ವಿದಳ ಧಾನ್ಯಗಳು, ಬೀಜಗಳು ಅಥವಾ ತರಕಾರಿಗಳು ಮೊಳಕೆಯೊಡೆಯುವುದರಿಂದ ಸಿಪ್ಪೆಗಳಲ್ಲಿರುವ ಫೈಟಿಕ್ ಆಮ್ಲವನ್ನ ತೊಡೆದು ಹಾಕಲು ಸಹಾಯ ಮಾಡುತ್ತೆ. ಜೊತೆಗೆ ಇದು ಬೀಜಗಳೊಳಗೆ ಜೀರ್ಣಕಾರಿ ಕಿಣ್ವಗಳ ಉಪಸ್ಥಿತಿಯನ್ನ ಸೀಮಿತಗೊಳಿಸುತ್ತೆ. ಇದರೊಂದಿಗೆ ಚಯಾಪಚಯ ಕ್ರಿಯೆಯು ನಿಯಂತ್ರಣಗೊಳ್ಳುತ್ತೆ. ನಾವು ಆಹಾರವನ್ನ ಜೀರ್ಣಿಸಿಕೊಳ್ಳುವಾಗ ಹೊಟ್ಟೆಯಲ್ಲಿ ರಾಸಾಯನಿಕ ಪ್ರತಿಕ್ರಿಯೆಗಳನ್ನು ಸುಧಾರಿಸಲು ಕೆಲಸ ಮಾಡುತ್ತೆ. ಜೀರ್ಣಕ್ರಿಯೆ ನಂತರ ಕಿಣ್ವಗಳು ಆಹಾರವನ್ನ ಹೆಚ್ಚು ಪರಿಣಾಮಕಾರಿಯಾಗಿ ಒಡೆಯುತ್ತವೆ. ಇದು ಪೋಷಕಾಂಶಗಳನ್ನ ಉತ್ತಮವಾಗಿ ಹೀರಿಕೊಳ್ಳಲು ಸಹಾಯ ಮಾಡುತ್ತೆ. ದ್ವಿದಳ ಧಾನ್ಯ ಮೊಳಕೆಯೊಡೆಯುವುದರಿಂದ ನಾರಿನ ಅಂಶ ಸೇರುತ್ತದೆ. ಇದು ದೇಹದಿಂದ ವಿಷವನ್ನ ನಿರ್ಮೂಲನೆ ಮಾಡುತ್ತೆ. ಹಾಗೆಯೇ ಹೊಟ್ಟೆಯನ್ನ ಸ್ವಚ್ಛವಾಗಿ ಆರೋಗ್ಯವಾಗಿ ಇರಿಸುತ್ತೆ. ಪರಿಣಾಮಕಾರಿಯಾಗಿ ತೂಕವನ್ನು ಕಳೆದುಕೊಳ್ಳಲು ಉತ್ತಮ ಗುಣಮಟ್ಟದ ಹಣ್ಣುಗಳು, ತರಕಾರಿಗಳು, ಬೀಜಗಳ ಸೇವನೆ ಮುಖ್ಯವಾಗಿದ್ದರೂ ಅದರ ಜೊತೆಗೆ ಮೊಳಕೆ ಕಾಳುಗಳು ಕೂಡ ಆರೋಗ್ಯಕರ ಆಯ್ಕೆಯಾಗಿದೆ. ಇವುಗಳು ಪ್ರಯೋಜನಕಾರಿಯಾದ ಪೋಷಕಾಂಶಗಳಿಂದ ತುಂಬಿದ್ದು ಕ್ಯಾಲೋರಿಗಳಲ್ಲಿಯೂ ಕಡಿಮೆ ಇರ್ತವೆ. ಮೊಳಕೆಯೊಡೆದ ಧಾನ್ಯಗಳಲ್ಲಿರುವ ಫೈಬರ್ ನಮಗೆ ಪೂರ್ಣ ಹೊಟ್ಟೆ ತುಂಬಿದ ಭಾವನೆ ಮೂಡಿಸುತ್ತೆ. ಮೊಳಕೆಯೊಡೆದ ಉದ್ದು, ಬೀನ್ಸ್, ಮೆಂತ್ಯ ಬೀಜಗಳು ಕೂಡ ವಿಶೇಷವಾಗಿ ನಿಮ್ಮ ಆಹಾರದಲ್ಲಿ ಸೇರಿಸಲು ಉತ್ತಮ ತೂಕನಷ್ಟ ಸ್ನೇಹಿ ಆಯ್ಕೆಗಳಾಗಿವೆ. ಮೊಳಕೆಯೊಡೆದ ಕಾಳುಗಳು ಕಬ್ಬಿಣ, ತಾಮ್ರ, ಮ್ಯಾಂಗನೀಸ್ ಮತ್ತು ಪೊಟ್ಯಾಷಿಯಂನ ಖನಿಜಗಳನ್ನು ಒಳಗೊಂಡಿರ್ತವೆ. ಇದು ದೇಹದಲ್ಲಿ ಕೆಂಪು ರಕ್ತ ಕಣಗಳ ಉತ್ಪಾದನೆಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತೆ. ರಕ್ತದ ಹರಿವನ್ನ ಉತ್ತೇಜಿಸುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಆರೋಗ್ಯಕರ ಆಮ್ಲಜನಕಯುಕ್ತ ರಕ್ತವನ್ನ ಪ್ರಮುಖ ಅಂಗಗಳಿಗೆ ಪೂರೈಸುತ್ತೆ. ಬೀಜಗಳು ಮತ್ತು ದ್ವಿದಳ ಧಾನ್ಯಗಳ ಮೊಳಕೆಯೊಡೆಯುವುದು ವಿಟಮಿನ್ ಸಿ ಮತ್ತು ಆಂಟಿ ಆಕ್ಸಿಡೆಂಟ್ ಪ್ರೊಫೈಲ್ಗಳ ಮಟ್ಟವನ್ನ ಉತ್ತೇಜಿಸುತ್ತೆ. ಬೀಜಗಳು ಮತ್ತು ದ್ವಿದಳ ಧಾನ್ಯಗಳು ಮೊಳಕೆಯೊಡೆಯುವುದು ವಿಟಮಿನ್ ಸಿ ಮತ್ತು ಆಂಟಿ ಆಕ್ಸಿಡೆಂಟ್ ಪ್ರೊಫೈಲ್ಗಳ ಮಟ್ಟವನ್ನು ಉತ್ತೇಜಿಸುತ್ತೆ. ಪ್ರತಿರಕ್ಷಣಾ ವ್ಯವಸ್ಥೆಯನ್ನ ಬೆಂಬಲಿಸುತ್ತೆ. ಕಾಯಿಲೆಗಳು ಮತ್ತು ಸೋಂಕುಗಳ ಅಪಾಯವನ್ನು ಕಡಿಮೆ ಮಾಡುತ್ತೆ. ಮೊಳಕೆಯೊಡೆದ ಕಾಳುಗಳು ಒಮೆಗಾ-3 ಕೊಬ್ಬಿನಾಮ್ಲಗಳನ್ನು ಹೊಂದಿರುತ್ತವೆ. ಇದು ನಿಮ್ಮ ಆರೋಗ್ಯಕ್ಕೆ ಹಾನಿಕಾರಕವಾದ ದೇಹದಲ್ಲಿನ ಕೆಟ್ಟ ಕೊಲೆಸ್ಟ್ರಾಲ್ನ ಮಟ್ಟವನ್ನು ಕಡಿಮೆ ಮಾಡುತ್ತೆ. ಉರಿಯೂತದ ಗುಣಲಕ್ಷಣಗಳು ಆಕ್ಸಿಡೇಟಿವ್ ಒತ್ತಡವನ್ನು ಕಡಿಮೆ ಮಾಡಲು ಸಹಕಾರಿ. ನಿಯಮಿತವಾಗಿ ಮೊಳಕೆ ಕಾಳುಗಳನ್ನು ಸೇವಿಸುವುದರಿಂದಾಗಿ ಹೃದಯ ಸಂಬಂಧಿ ತೊಂದರೆಗಳನ್ನು ಉಂಟು ಮಾಡುವ ಅಪಾಯವನ್ನು ಕಡಿಮೆ ಮಾಡಬಹುದು.
ಮೊಳಕೆ ಕಾಳುಗಳು ನಿಮ್ಮ ಚರ್ಮ ಮತ್ತು ಕೂದಲಿನ ಆರೋಗ್ಯಕ್ಕೆ ಅತ್ಯಂತ ಒಳ್ಳೆಯದು. ವಿಟಮಿನ್ ಎ ಕೋಶಗಳ ಪುನರುತ್ಪಾದನೆ ಮತ್ತು ಚರ್ಮವನ್ನ ಹೈಡ್ರೀಕರಿಸುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಸತು ಅಂದರೆ ಇದರಲ್ಲಿರುವ ಜಿಂಕ್ ಅಂಶ ನಿಮ್ಮ ನೆತ್ತಿಯಲ್ಲಿ ಮೇದೋ ಗ್ರಂಥಿಗಳ ಸ್ರಾವದ ಮಟ್ಟವನ್ನ ಉತ್ತೇಜಿಸುತ್ತೆ. ಹೀಗಾಗಿ ಅವು ನಿಮ್ಮ ಚರ್ಮ ಮತ್ತು ಆರೋಗ್ಯಕ್ಕೆ ಅತ್ಯುತ್ತಮವಾಗಿವೆ. ಮೊಳಕೆ ಕಾಳುಗಳು ಅನೇಕ ನಿರ್ವಿಷೀಕರಣ, ಹೃದಯ ಮತ್ತು ಕರುಳಿನ ಸ್ನೇಹಿ ಗುಣಲಕ್ಷಣಗಳನ್ನು ಹೊಂದಿದೆ. ಮೊಳಕೆ ಕಾಳುಗಳು ದೇಹವನ್ನ ಅನೇಕ ರೀತಿಯ ಕ್ಯಾನ್ಸರ್ಗಳಿಂದಲೂ ರಕ್ಷಿಸುತ್ತೆ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.